ನಮ್ಮ ವ್ಯಾಪ್ತಿಯಲ್ಲಿ ಸುಮಾರು ಗಣಿ ಜಮೀನು ಹನ್ನೆರಡು ಸಾವಿರದ ಎಂಟುನೂರ ಎಪ್ಪತ್ತೈದು ಎಕರೆ ಅಂತೇಳಿ ಒಂದು ಅಂದಾಜಲ್ಲಿ ನಮಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಮಾಹಿತಿ ನಮ್ಮ ಗಮನಕ್ಕಿದೆ. ಈ ಜಾಗದಲ್ಲಿ ಎರಡು ಸಾವಿರದ ಒಂದರಲ್ಲಿ ಚಿನ್ನದ ಗಣಿ ಮುಚ್ಚಿದ ನಂತರ ಇಲ್ಲೇನಾದರೂ ಅದರ ಪರ್ಯಾಯವಾಗಿ ಕಾರ್ಖಾನೆಗಳನ್ನು ತರಬೇಕಂತೇಳಿ ನಾನು ಶಾಸಕನಾದಾಗಿಂದಲೂ ಕೂಡ ಸತತವಾಗಿ ಪ್ರಯತ್ನವನ್ನು ಪಟ್ಕೊಂಡು ಬಂದಿದ್ದೀನಿ. ಅದು ಮಾಧ್ಯಮದ ಸ್ನೇಹಿತರಿಗೂ ಮತ್ತು ಸಾರ್ವಜನಿಕರಿಗೂ ಎಲ್ಲ ಮುಖಂಡರುಗಳು ಗೊತ್ತಿರ್ತಕ್ಕಂಥ ವಿಷಯ. ನಾನು ಶಾಸಕನಾಗಿದ್ದಾಗ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ನಮ್ಮ ತಾಯಿಯವರು ಶಾಸಕರಿದ್ದಾಗಲೂ ಇದ್ದಾಗ ಕೂಡ ಇದ್ದ. ಆಮೇಲೆ ಆ ನಂತರ ಎರಡು ಸಾವಿರದ ಹದಿನಾಲ್ಕರವರೆಗೂ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇದ್ದಿದ್ದು. ಆವಾಗ ನಾವು ಸತತವಾಗಿ ಪ್ರಯತ್ನ ಪಟ್ಟು ಕೇಂದ್ರದ ಮಂತ್ರಿಗಳನ್ನು ಮಾತನಾಡಿ, ಆದರೆ ನಮ್ಮ ಜಿಲ್ಲೆಗೆ ಲೋಕಸಭಾ ಸದಸ್ಯರು ಮುನಿಯಪ್ಪನವರು, ಮಾನ್ಯ ಮುನಿಯಪ್ಪನವರು ಕೂಡ ಮಂತ್ರಿಗಳಾಗಿದ್ದರು. ನಮಗೆ ಪಕ್ಷ ಒಂದು ಕಡೆ ಬಿಡಿ, ನಮಗೆ ಚುನಾವಣೆಗಳು ಬಂದಾಗ ಪಕ್ಷ, ನಂತರ ನಮಗೆ ಅಭಿವೃದ್ಧಿ, ಆ ಒಂದು ಆಸೆಯನ್ನು ನಾವು ಇಟ್ಕೊಂಡು ನಮ್ಮ ಕ್ಷೇತ್ರ
ಇದೆ. ಈ ಶಾಸಕರಿಗೂ ಸ್ವಲ್ಪ ಎಚ್ಚರಿಕೆ ಇಟ್ಕೊಬೇಕು. ಅವ್ರಿಗೂ ಸ್ವಲ್ಪ ಎರಡು ಸತಿ ನಾವು ಶಾಸಕರಾಗ್ಬಿಟ್ಟಿರಿ ಅಂತೇಳಿ ಇನ್ನೇನು ನಮಗೆ ಅಧಿಕಾರ ಕೊಟ್ಟವ್ರೆ ಅಂದ್ಬಿಟ್ಟು ದುರುಪಯೋಗ ಮಾಡಿಕೊಂಡು ಅವರೂ ಮುಂದುವರಿಯೋದೇನು ಅಷ್ಟು ಒಳ್ಳೆಯದಲ್ಲ. ಮುಂದಿನ ದಿನಗಳಲ್ಲಿ ನಾವೆಲ್ಲ ರೈತರು, ನಮ್ಮ ಮಾಜಿ ಶಾಸಕರಾದಂಥ ಸಂಪಂಗಿಯವರು ಎಲ್ಲರೂ ನಾವು ಹೋರಾಟಕ್ಕೆ ನಿಂತು ಇದನ್ನು ಮಾತ್ರ ನಾವು ಮುಂದುವರಿಯೋದಕ್ಕೆ ಬಿಡೋದಿಲ್ಲ. ತಮಿಳ್ನಾಡಿನಿಂದ ಯಾವುದೋ ತಂದ್ಬಿಟ್ಟು ಚಿನ್ನದ ಗಣಿ ತುಂಬಿಸೋಕೆ ಮಾತ್ರ ಅವತ್ತು ಇದು ಮಾಡಿದ್ರು, ಕೆಚ್ಚಾಕಿದ್ರು. ಅದಕ್ಕೂ ನಾವು ಇದಾಗಿಲ್ಲ. ಈಗ ಇದನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಕಡೆ ಪಕ್ಕದಲ್ಲಿರೋ ಬಡಬಗ್ಗದನ್ನೆಲ್ಲ ನಾಶನ ಮಾಡಿ ಇವರು ದುರುಪಯೋಗ ಮಾಡಿಕೊಂಡು ಹಣ ಮಾಡ್ಕೊಂಡು ಇದಕ್ಕೆ ಇದು ಮಾಡೋದು. ಇಲ್ಲಿ ಬೇರೆ ಕಡೆ ಜಾಗ, ಇಲ್ಲಿ ನಮ್ಮ ರೈತರಿಗೆ ಈ ಕೆಲಸ ಮಾಡಬೇಕಾಗಿದ್ದು ಇದನ್ನು ಕೂಡ ನಾವು ಖಂಡಿಸ್ತೀವಿ. ಗ್ಯಾರಂಟಿ ನಾವು ಎಲ್ಲಾನು ಶಾಸಕರ ಜೊತೆ ನಾವು ಹೋರಾಟಕ್ಕೆ ನಿಲ್ಲಿತೀವಿ ರೈತರೆಲ್ಲ.
ಎಲ್ಲ ಮುಖಂಡರುಗಳನ್ನ ಕರ್ಕೊಂಡೋಗಿ ಡೆಲ್ಲಿಲೂ ಕೂಡ ಅವ್ರನ್ನೂ ಭೇಟಿಯಾದೆ, ಮನೆಗಳನ್ನ ಕೊಟ್ಟೆ. ಮನೆಗಳು ಕೊಟ್ಟಾದ್ಮೇಲೆ ಇಲ್ಲಿರ್ತಕ್ಕಂಥ ಜಮೀನಲ್ಲಿ ಏನಾದರೂ ಒಂದು ಪರ್ಯಾಯ ವ್ಯವಸ್ಥೆಯನ್ನು ತನ್ನಿ. ನೀವು ರೈಲ್ವೆ ಮಂತ್ರಿಗಳಾಗಿದ್ರಿ, ಸಣ್ಣ ಮತ್ತು ಕೈಗಾರಿಕಾ ಮಂತ್ರಿಗಳಾಗಿದ್ರಿ, ನೀವು ನಿಮ್ಮ ಕೈಲಾಗಿದ್ದು ಏನು ಬೇಕಾದರೂ ಈ ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾಮಗಾರಿಗಳನ್ನು ಮತ್ತು ಕೈಗಾರಿಕೆಗಳನ್ನು ತರಬಹುದು ಮಾಡಿ ಅಂತೇಳಿ ಪರಿಪರಿಯಾಗಿ ನಾವು ಅವನ್ನ ಬೇಡ್ಕೊಂಡ್ವಿ. ಆಯಿತು, ನಾವು ಮಾಡ್ತೀವಿ ನೋಡ್ತೀವಿ ಹಾಗೆ ಹೀಗೆ ಅಂತ ಹೇಳ್ಕೊಂಡೇ ಇದ್ರು. ಯಾವುದೇ ಕೆಲಸ ಅವರು ಅಧಿಕಾರದಲ್ಲಿದ್ದಂಥ ಅವಧಿಯಲ್ಲಿ ಈ ಜಿಲ್ಲೆಗೆ ಏನೂ ಮಾಡಿಲ್ಲ ಅಂತಕ್ಕಂಥದ್ದು ನಾನು ಮಾತಾಡ್ತಾ ಇಲ್ಲ, ಜಿಲ್ಲೆ ಜನರು ಮಾತಾಡ್ತಾರೆ. ಆಯಿತು, ಅವ್ರ ಅಧಿಕಾರ ಆಯಿತು, ಮುಗೀತು. ನಾವು ಮತ್ತೆ ಅವ್ರ ಬಗ್ಗೆ ನಾನು ಟೀಕೆ ಟಿಪ್ಪಣಿಗಳು ಮಾಡೋದ್ರಲ್ಲಿ ಅರ್ಥ ಇಲ್ಲ. ಅವ್ರ ಮಗಳು ಇಲ್ಲಿ ಶಾಸಕರಾಗಿದ್ದಾರೆ. ರಾಜಕೀಯವಾಗಿ ನಾನು ಆರೋಪ ಮಾಡೋಕ್ಕೆ ಹೋಗೋದಿಲ್ಲ. ಸೋಲನ್ನು ನಾನು ಸೋತಾಗಲೇ ನಾನು ಸ್ವೀಕಾರ ಮಾಡಿದ್ದೀವಿ, ಅದು ರಾಜಕೀಯದ ನೀತಿ, ಅದೊಂದು ಭಾಗ. ಆದರೆ ಭಾಳ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಭಾಳ ಮುಗ್ಧ ಜನರು, ಏನಾದರೂ ಒಂದು ಹೇಳಿದ್ರೆ ತಕ್ಷಣವೇ ನಂಬುವಂಥ ಜನ, ಮೋಸ ಮಾಡ್ತಕ್ಕಂಥ ಕುತಂತ್ರಗಾರಿಕೆ ಈ ಕ್ಷೇತ್ರದ ಜನರಲ್ಲಿ ಇಲ್ಲ. ಅದನ್ನು ಅರಿತು ಈ ಕ್ಷೇತ್ರದಲ್ಲಿ ಚುನಾವಣೆ ಬಂದಾಗೆಲ್ಲ ಅವರಿಗೆ ಮರಳು ಮಾಡಿ ಚುನಾವಣೆಯಲ್ಲಿ ಗೆದ್ಕೊಂಡು ಹೋಗ್ತಾ ಇದ್ದಾರೆ. ಗೆದ್ದಾದ ನಂತರ ಅಭಿವೃದ್ಧಿಯನ್ನ ಮಾಡಬೇಕು, ಅದು ಎಲ್ಲರ ಬೇಡಿಕೆ, ಮತ್ತೆ ನಮ್ಮದು ಕೂಡ ಆಗ್ರಹ ಇದೆ. ಅಂದರೆ ಕಳೆದ ದಿನಗಳಿಂದ ನಾವು ಒಂದು ಹತ್ತು ಹದಿನೈದು ದಿವಸದಿಂದ ನಾವು ಗಮನಿಸ್ತಾ ಇದ್ದೇವೆ ನಮ್ಮ ಕ್ಷೇತ್ರದಲ್ಲಿ ಏನು ಬೆಳವಣಿಗೆ ಆಗ್ತಾ ಇದೆ ಅಂತೇಳಿ. ನೀವು ನೋಡ್ತಾ ಇರ್ಬೋದು, ಈ ಜಾಗ ಪೂರ್ತಿ ಎಲ್ಲ ಗಣಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥದ್ದು. ನಾವು ಈಗಾಗಲೇ ನಡ್ಕೊಂಡ್ ಬಂದಿದ್ದ ಆ ಮೂಲೆಯಿಂದ ಈ ಕಡೆ ಇದೆಲ್ಲನೂ ಕೂಡ ಭಾರತ ಸರ್ಕಾರದ ವ್ಯಾಪ್ತಿಯಲ್ಲಿತ್ತು. ಈಗ ಅದು ಇಲ್ಲೇನಾದರೂ ಒಂದು ಹೊಸದಾಗಿ ಕಾರ್ಖಾನೆಗಳು ಮತ್ತೊಂದು ಮಾಡ್ಬೇಕಂತ ಹೇಳಿದಾಗ ಭಾರತೀಯ ಜನತಾ ಪಾರ್ಟಿ ನಮ್ಮ ಬೊಮ್ಮಾಯಿ ಸರ್ಕಾರ ಸರ್ಕಾರ ರಾಜ್ಯದಲ್ಲಿದ್ದಂಥ ಸಂದರ್ಭದಲ್ಲಿ ಕೈಗಾರಿಕಾ ಮಂತ್ರಿಗಳು ಜಗದೀಶ್ ಶೆಟ್ಟರ್ ಅವರು ಕೂಡ ಬಂದು ಸ್ಥಳ ಪರಿಶೀಲನೆ ಮಾಡಿ ಈ ಜಮೀನನ್ನು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದು ಆ ಜಾಗವನ್ನು ರಾಜ್ಯ ಸರ್ಕಾರಕ್ಕೆ ಅಂತ ಹಸ್ತಾಂತರ ಮಾಡಿ ನಂತರ ಇದನ್ನು ಅಭಿವೃದ್ಧಿ ಮಾಡೋಣ ಅಂತೇಳಿ ನಿಮ್ಮೆಲ್ಲರ ಮುಂದೆ ಮಾತಾಡಿ ಹೋಗಿರೋದು ಅದು ದಾಖಲೆಗಳಲ್ಲಿದೆ, ಅದು ಸತ್ಯನೂ ಕೂಡ. ಅದಾದ ನಂತರ ನಾವು ಸೋತಿದ್ದೀವಿ ಅನ್ನೋ ಕಾರಣಕ್ಕೆ ನಾವು ರಾಜಕೀಯವನ್ನು ಇಟ್ಕೊಂಡೇ ಆರೋಪ ಮಾಡೋದು ಸರಿ ಇಲ್ಲ. ಯಾರೇ ಗೆದ್ದರೂ ಕೂಡ ಅವ್ರು ಮಾಡ್ತಕ್ಕಂಥ ಕೆಲಸ ಅವರದ್ದು ಜವಾಬ್ದಾರಿ ಇದೆ. ಆದರೆ ಒಂಬೈನೂರ ಎಪ್ಪತ್ತೈದು ಎಕರೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಹಸ್ತಾಂತರ ಆದಮೇಲೆ ಸುಮಾರು ಆರುನೂರು ಎಕರೆಯಲ್ಲಿ ಇಲ್ಲಿ ಕೈಗಾರಿಕಾ ಪ್ರದೇಶ ಮಾಡಬೇಕು ಅಂತೇಳಿ ಅಧಿಕಾರಿಗಳು ಅವರು ಇವರು ಬಂದು ನೋಡ್ಕೊಂಡು ಹೋಗಿ ಸರ್ವೆ ಮಾಡಿ ಮಾಡ್ತಾ ಇದ್ದಾರೆ. ಆಗಲಿ, ಒಳ್ಳೆ ಕೆಲಸ, ಅದನ್ನು ನಾವು ಸ್ವಾಗತ ಮಾಡ್ತೀವಿ, ನಾವು ವಿರೋಧ ಮಾಡಕ್ಕೆ ಹೋಗೋದಿಲ್ಲ. ಆದರೆ ಅದರಲ್ಲಿ ಮುನ್ನೂರು ಎಕರೆಯನ್ನ ಸರ್ವೆ ಮಾಡಿ ನೀವು ಬೆಂಗಳೂರಲ್ಲಿರ್ತಕ್ಕಂಥ ಕಸನೆಲ್ಲ ತಕೊಂಡೋಗಿ ಕೆ ಜಿ ಎಫ್ ಕ್ಷೇತ್ರದಲ್ಲಿ ತಗೊಂಬಂದು ಹಾಕ್ತೀರಿ ಅಂತ ಹೇಳಿದ್ರೆ ಎಂಥ ದುರದೃಷ್ಟಕರ ಅಂತದ್ದು ಅನ್ನೋದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ನೀವೊಂದು ಕಡೆ ಇಲ್ಲಿರ್ತಕ್ಕಂಥ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡ್ತೀವಿ, ಕಾರ್ಖಾನೆಗಳನ್ನು ತರ್ತೀವಿ ಅಂತೇಳಿ ನಿರಂತರವಾಗಿ ನೀವು ಕಳೆದ ಎರಡು ಸಾರಿ ಗೆದ್ದಾಗಿಂದಲೂ ಹೇಳ್ಕೊಂಡ್ ಬರ್ತಾನೆ ಇದ್ದೀರಿ. ಇನ್ನೂ ಯಾರು ಎಲ್ಲಿ ಪಾಯ ಹಾಕಿದ್ ನೋಡಿಲ್ಲ, ಯಾವ ಫ್ಯಾಕ್ಟ್ರಿ ನನಗೆ ಗೊತ್ತಿಲ್ಲ, ಎಲ್ಲಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ನಿಮ್ಗೇನೇನೋ ಗೊತ್ತಿದ್ರೆ ನೀವು ಹೇಳ್ಬೋದು. ಆದರೂ ಕೂಡ ಮಾಡ್ಬೋದು ಅಂತ ನಿರೀಕ್ಷೆಯಲ್ಲಿ ಜನ ಇದ್ದಾರೆ. ನಮಗಂತೂ ಆ ನಿರೀಕ್ಷೆ ಇಲ್ಲ. ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ಕಳೆದ ಹದಿನಾಲ್ಕು ತಿಂಗಳಲ್ಲಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ರಾಜ್ಯಕ್ಕೆ ಬಂದು ಹಗರಣಗಳ ಮೇಲೆ ಹಗರಣಗಳು ನಡೀತಾನೆ ಇದೆ. ಅದು ಶೋಷಿತರ ಸಂಬಂಧಪಟ್ಟಂತ ಇಲಾಖೆಗಳಲ್ಲೇ ಹಣವನ್ನ ದೋಚ್ಬಿಟ್ಟಿದ್ದಾರೆ. ಮೂಡ ಹಗರಣ, ಆ ಮೂರು ಎಕರೆ ಹದಿನಾರು ಕುಂಟೆ ಜಾಗ ದಲಿತರದು, ಆ ದಲಿತರ ಜಾಗನ ಮಾನ್ಯ ಮುಖ್ಯಮಂತ್ರಿಗಳ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಅವರು ಎರಡು ಸಾವಿರದ ನಾಲ್ಕರಲ್ಲಿ ಅವ್ರ ಕಡೆಯಿಂದ ಪತ್ರವನ್ನು ಬರೆಸ್ಕೊಂಡು ಆನಂತರ ಮೂಡಾಗೆ ಅದನ್ನು ಡಿನೋಟಿಫೈ ಮಾಡಿ ಮಾಡಿಸಿ ಅದರಿಂದ ನಾವು ಸೈಟ್ಗಳನ್ನ ಪಡ್ಕೋಬೇಕು ಅಂತೇಳಿ ಪೂರ್ವ ನಿಯೋಜಿತ ಒಂದು ಯೋಜನೆ ಇದು. ಅದರಲ್ಲಿ ಹದಿನಾಲ್ಕು ಸೈಟು ಮಾನ್ಯ ಮುಖ್ಯಮಂತ್ರಿಗಳ ಧರ್ಮಪತ್ನಿ ಅದರಲ್ಲಿ ಮಾಡಿಕೊಂಡಿರೋದು ಕಾನೂನು ಬಾಹಿರ ಅಂತೇಳಿ ಈಗಾಗಲೇ ಇಡೀ ರಾಜ್ಯಾದ್ಯಂತ ದೊಡ್ಡ ಆಂದೋಲನ ನಡೀತಾ ಇದೆ. ಜೊತೆಗೆ ಮೂಡ ಇದು ನಮ್ಮ ವಾಲ್ಮೀಕಿ ನಿಗಮ, ಯಾವ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅವರ ಕಾಲೋನಿಗಳಿಗೆ ಅಭಿವೃದ್ಧಿ ಮಾಡಲಿಕ್ಕೆ, ವೈಯಕ್ತಿಕವಾಗಿ ಅವರ ಆರ್ಥಿಕವಾಗಿ ಸಬಲೀಕರಣ ಆಗಲಿಕ್ಕೆ ಮೀಸಲಿಟ್ಟ ಇಟ್ಟಂಥ ಹಣವನ್ನು ಲೋಕಸಭಾ ಚುನಾವಣೆಗೆ ನೇರ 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 ಲೋ ಇದು ತೆಲಂಗಾಣ ಮತ್ತು ಆಂಧ್ರದ ಅಕೌಂಟ್ಗಳಿಗೆ ಇಲ್ಲಿಂದ ವರ್ಗಾವಣೆ ಆಗಿರೋದು ದಾಖಲೆ ಸಮೇತ ನಿಮ್ಮ ಇಡೀ ರಾಜ್ಯ ಜನರು ಎಲ್ಲರ ಕೈಯಲ್ಲೇ ಇದೆ. ಇದು ನನ್ನ ಆರೋಪನ, ನಿಜ ತಾನೆ? ಮತ್ತೊಂದು, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ಇವರು ಅಧಿಕಾರಕ್ಕೆ ಬಂದಾಗಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂದರೆ S C P T S P ಹಣ, ಆ ಜನಾಂಗಕ್ಕೆ ಅಭಿವೃದ್ಧಿ ಆಗಲಿಕ್ಕೆ ಮೀಸಲಿಟ್ಟಂಥ ಹಣನ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಟ್ಟಿರ್ತಕ್ಕಂಥದಕ್ಕೆ ಹಣ ತುಂಬಿಸ್ಲಿಕ್ಕೆ ಈ S C P T S P ಹಣವನ್ನು ಅದಕ್ಕೆ ವರ್ಗಾವಣೆ ಮಾಡಿ ಇವತ್ತು ಕೊಡ್ತಾ ಇದ್ದಾರೆ. ಒಂದು ಕಡೆ ನಾವು ಇಡೀ ದೇಶದಲ್ಲಿ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತವರಿಗೆ ಅವರನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ಕಾಂಗ್ರೆಸ್ ಅವ್ರದ್ದು. ನಾವೇ ನಿಮಗೆ ಆಧಾರ, ಸಂವಿಧಾನ ಉಳಿಸೋದೇ ನಾವು, ಬಿ ಜೆ ಪಿಯವರು ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ತೆಗಿತಾರೆ ಅನ್ನುವಂಥ ಆರೋಪವನ್ನು ಚುನಾವಣೆ ಸಂದರ್ಭದಲ್ಲಿ ಇಡೀ ದೇಶದ ಉದ್ದಗಲಕ್ಕೂ ನೀವು ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರುಗಳೆಲ್ಲರೂ ಕೂಡ ನೀವು ಪ್ರವಾಸವನ್ನು ಮಾಡ್ಕೊಂಡು ಹೋದ್ರಿ. ಮಾಡ್ಕೊಂಡು ಹೋದಾದ್ಮೇಲೆ ನೀವು ಪೂರ್ಣ ಬಹುಮತ ನಿಮಗೂ ಸಿಕ್ಕಲಿಲ್ಲ. ಅಷ್ಟೆಲ್ಲ ಆರೋಪಗಳು ಮಾಡ್ಕೊಂಡು ಹೋದ್ರು ಕೂಡ ನಿಮಗೆ ಸಿಗದೇ ಇರ್ತಕ್ಕಂಥ ಪರಿ ಸಂದರ್ಭದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇದೆ ಅಂತೇಳಿ ಹಗರಣಗಳ ಮೇಲೆ ಹಗರಣಗಳನ್ನು ಮಾಡ್ಕೊಂಡು ಬಂದು, ಜೊತೆಗೆ ಈಗ ಮೂಗ ಮೂಡ ಮೂಡ ವಾಲ್ಮೀಕಿ ಮತ್ತು S C P T S P, ಇದು ಕೆ ಜಿ ಎಫ್ ಅಲ್ಲಿ ಬೆಂಗಳೂರಿನ ಕಸ ತಂದು ಹಾಕೋದು, ಇದು ನಾಲ್ಕನೇ ಹಗರಣ. ಇದು ನೀವು ದಯವಿಟ್ಟು ಇದನ್ನು ಗಮನಿಸಿ. ಈ ರಾಜ್ಯಕ್ಕೆ ಮೂರನೇ ಹಗರಣದ ಜೊತೆಗೆ ಕೆ ಜಿ ಎಫ್ ಹಗರಣ, ಬಿ ಬಿ ಎಂ ಪಿ ಕಸವನ್ನ ಈ ಮುನ್ನೂರು ಎಕರೆಯಲ್ಲಿ ತಂದು ಹಾಕ್ತಾರಲ್ಲ, ಇದು ನಾಲ್ಕನೇ ಹಗರಣ. ಅದು ಆ ಹಗರಣಗಳ ಬಗ್ಗೆ ಮಾತಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಇದು ರಾಜ್ಯದ ಉದ್ದಗಲಕ್ಕೂ ಹೋಗುತ್ತೆ, ಇದೊಂದು ದೊಡ್ಡ ಆಂದೋಲನ ಆಗೇ ಆಗ್ತದೆ. ಆದರೆ ನಾವು ಕೇಳ್ತೀವಿ, ಕೆ ಜಿ ಎಫ್ ಕ್ಷೇತ್ರದಲ್ಲಿ ನಿಮಗೆ ಎರಡು ಬಾರಿ ಗೆಲ್ಲಲಿಕ್ಕೆ ಕಾರಣ ಆದಂಥ ಇಲ್ಲಿನ ಮತದಾರ ಬಂಧುಗಳಿಗೆ ನೀವು ಕೊಡ್ತಕ್ಕಂಥ ಕೊಡುಗೆ ಏನಂತ ಹೇಳಿದ್ರೆ, ಬೆಂಗಳೂರಲ್ಲಿರ್ತಕ್ಕಂಥ ಕಸವನ್ನ ತಂದು, ಕಸ ಅಲ್ಲ ವಿಷ, ಕಸನ ಬದಲಿಗೆ ನಾವು ವಿಷ ಅಂತ ಹೇಳ್ಬೋದು. ಆ ವಿಷಯವನ್ನ ನಮ್ಮ ಕ್ಷೇತ್ರಕ್ಕೆ ತಂದಾಕಿ ಇಲ್ಲಿರ್ತಕ್ಕಂಥ ರೈತರಿಗೆ, ಬಡ ಜನರಿಗೆ ಎಲ್ಲರನ್ನು ಕೂಡ ಖಾಲಿ ಮಾಡಿಸಿ ನೀವು ಇಲ್ಲಿ ಹಣವನ್ನ ಮಾಡಬೇಕು ಅನ್ನುವಂಥ ಪೂರ್ವ ನಿಯೋಜಿತ ಒಂದು ಯೋಜನೆ ನಿಮ್ಮದಿರ್ಬೋದು ಅಂತೇಳಿ ನಮ್ದೊಂದು ಸಂದೇಹ ಇದೆ. ಕಾರಣ ಏನಂತ ಹೇಳಿದ್ರೆ, ಜರ್ಮನ್ ಕಂಪನಿಗೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಜೊತೆಗೆ ನೀವು ಇಲ್ಲಿರ್ತಕ್ಕಂಥ ಶಾಸಕರು ಒಂದುಗೂಡಿ ಅವ್ರಿಗೆ ಟೈಅಪ್ ಮಾಡಿ ಆ ಕಂಪನಿಯನ್ನು ಇಲ್ಲಿ ತಂದಾಕಿ ಇದನ್ನ ಇಲ್ಲಿ ಕೆ ಜಿ ಎಫ್ ಜನರಿಗೆ ಕೊಡುಗೆ ಕೊಡ್ಕೊ ಕೊಡೋದಕ್ಕೆ ನೀವು ದೊಡ್ಡ ಪ್ಲಾನ್ ಮಾಡಿದ್ದೀರಿ. ಈ ಕ್ಷೇತ್ರದ ಜನ ನೀವು ಅರ್ಥ ಮಾಡ್ಕೋಬೇಕು. ಮತ ಎಲೆಕ್ಷನ್ ಬಂದ ತಕ್ಷಣ ಯಾರಿಗ ಹಾಕ್ಬೇಕು ಯಾರಿಗ ಹಾಕ್ಬಾರ್ದು ಅನ್ನುವಂಥದ್ದು ಯಾಕೆ ಯೋಚನೆ ಮಾಡಿ ಓಟ್ ಹಾಕ್ಬೇಕು ಅಂತ ಹೇಳ್ತೀವಿ ಹೇಳ್ತೀವಿ ಅಂದ್ರೆ, ಇಂಥ ಪರಿಸ್ಥಿತಿ ಬಂದಾಗ ಅದನ್ನು ಎದುರಿಸಕ್ಕೆ ಆಗೋದಿಲ್ವಲ್ಲ, ನಾವು ತಪ್ಪು ಮಾಡಿದ್ವಲ್ಲ, ನಾವು ಹಾಕ್ಬಾರ್ದಾಗಿತ್ತು ಅಂದ್ರೆ ಪ್ರಯೋಜನ ಇಲ್ಲ. ಏನ್ ಮಾಡೋಕ್ಕಾಗತ್ತೆ? ಸರ್ಕಾರ ಅವ್ರದ್ದಿದೆ, ಏನ್ ಬೇಕಾದ್ರೂ ತೀರ್ಮಾನ ತಗೋಬಹುದು. ಈಗ ನೋಡ್ರಿ, ರಾಜ್ಯಪಾಲರು ಅವರು ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರು, ಈ ದೇಶಕ್ಕೆ ರಾಷ್ಟ್ರಪತಿಗಳು ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರು. ಯಾವ್ಯಾವ ಸಂದರ್ಭದಲ್ಲಿ ಸಂವಿಧಾನಬದ್ಧವಾದಂಥ ಹುದ್ದೆಗಳನ್ನು ದಲಿತರು ಅಲ್ಲಿ ಅಲಂಕರಿಸ್ತಾರೋ ಆವಾಗ ಈ ಕಾಂಗ್ರೆಸ್ಸರು ಕಾಂಗ್ರೆಸ್ಸರು ತಡ್ಕೊಳ್ಳಕ್ಕಾಗಲ್ಲ. ರಾಜ್ಯಪಾಲರು ದಲಿತರಂತ ಗೊತ್ತಿದ್ರು ಕೂಡ ನೀವು ಅವ್ರ ವಿರುದ್ಧವಾಗಿ ಎಂತೆಂಥ ಮಾತುಗಳನ್ನು ಆಡ್ತಾ ಇದ್ದೀರಿ. ಬಾಂಗ್ಲಾದೇಶದವ್ರಿಗೆ ಹೇಗೆ ಪ್ರೈಮ್ ಮಿನಿಸ್ಟ್ರು ಶೇಖ್ ಹಸೀನಾ ಅವರು ಹೇಗೆ ಅವ್ರನ್ನ ಓಡಿಸಿದ್ರು, ಆ ರೀತಿ ರಾಜ್ಯಪಾಲರನ್ನ ಇಲ್ಲಿಂದ ಓಡಿಸ್ತೀವಿ ಅಂತೇಳಿ ಬಹಿರಂಗವಾಗಿ ನಿಮ್ಮ ಪಕ್ಷದವರು, ನಿಮ್ಮ ಪಕ್ಷದ ಚುನಾಯಿತ ಪ್ರತಿನಿಧಿಗಳು ಹೇಳ್ತಾರೆ ಅಂತ ಹೇಳಿದ್ರೆ ಅವರ ಮನಸ್ಥಿತಿ ಹೇಗಿದೆ ನೋಡ್ರಿ, ಅವರ ಮಾನಸಿಕತೆ ಹೇಗಿದೆ. ಅಂದ್ರೆ ಇದರ ಅರ್ಥ ನೀವು ಏನು ಮಾಡಿದ್ರು ಕೂಡ ನಾವೆಲ್ಲ ಸುಮ್ಮನೆ ಎದ್ಬಿಡ್ಬೇಕು. ವಿರೋಧ ಪಕ್ಷದಲ್ಲಿ Bharatiya Janata Party, J D S ಪಕ್ಷ ಎರಡೂ ಇದ್ದು ನೀವೇನು ಮಾಡಿದ್ರು ನಾವು ಕೇಳಬಾರ್ದು. ನೋಡಿ, ಈಗ ಉದಾಹರಣೆಗೆ ಮುನ್ನೂರು ಎಕರೆ ನೀವು ಸರ್ವೆ ಮಾಡಿದ್ದೀರಿ. ಜಿಲ್ಲಾಧಿಕಾರಿಗಳು, ನಮ್ಮ ತಾಲೂಕಿನ ತಹಸೀಲ್ದಾರರು ಮತ್ತು ಸ್ಥಳೀಯ ಎಲ್ಲ ಅಧಿಕಾರಿಗಳು ಬಂದು ನೀವು ಇದನ್ನ ಸರ್ವೆ ಮಾಡಿ ಗುರುತು ಮಾಡಿದ್ದೀರಿ. ಗುರುತು ಮಾಡಿರ್ತಕ್ಕಂಥ ಪಾಣಿನಲ್ಲಿ ನೋಡಿ, ಇದು ಸರ್ವೆ ನಂಬರ್ ಮೂವತ್ತಾರು, ಮುನ್ನೂರ ಹದಿನೆಂಟು ಎಕರೆ ಇದೆ. ಮೂವತ್ತಾರಕ್ಕೆ ಸಂಬಂಧಪಟ್ಟಂಥ ಸ್ಕೆಚ್ಚು, ವಿಲೇಜ್ ಮ್ಯಾಪು, ಬಂಗಾರ ಗಣಿ ಜಮೀನು. ನಮಗೇನು ಇವೆಲ್ಲ ಏನು ಗೊತ್ತಾಗಲ್ಲ ಅಂತನಾ? ರೈತರಿಗೆ ಗೊತ್ತಾಗಲ್ಲ, ಬಡ ಜನರಿಗೆ ಗೊತ್ತಾಗಲ್ಲ, ಅಮಾಯಕರಿಗೆ ಏನೂ ಗೊತ್ತಾಗಲ್ಲ ಅಂತೇಳಿ ಕೂತ್ಕೊಳ್ಳೋ. ನಾವು ಎಲ್ಲಿದ್ದರೂ ಕೂಡ, ಯಾವುದೇ ಕೆಲಸದಲ್ಲಿದ್ದರೂ ಕೂಡ ನಮ್ಮ ಕ್ಷೇತ್ರದ ಜನರಿಗೆ ಯಾವುದೇ ಸಂದರ್ಭದಲ್ಲಿ ತೊಂದರೆ ಆದರೆ ನಾವು ಅವರ ಪರವಾಗಿ ನಿಲ್ಲುವಂಥ ಜವಾಬ್ದಾರಿ ಮತ್ತು ಬದ್ಧತೆ ನಮಗಿದೆ. ಅದು ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ. ಹಾಗಾಗಿ ಇವತ್ತು ನಾವು ಇಲ್ಲಿ ಸ್ಥಳಕ್ಕೆ ಬಂದಿದ್ದೇವೆ. ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾವು ಮಾತಾಡ ಹೇಳ್ತಾ ಇದ್ದೇವೆ. ಇದು ಕೂಡಲೇ ಈ ಕ್ಷೇತ್ರದ ಶಾಸಕರು, ನಿಮ್ಮ ಸರ್ಕಾರ ಇದೆ, ನಿಮಗೆ ಯಾರು ಇದನ್ನ ಮಾಡಿ ಅಂತ ಹೇಳಿದರೋ ಅವ್ರಿಗೆ ಮನವೊಲಿಸಿ ಕೂಡಲೇ ಇದನ್ನು ನಿಲ್ಲಿಸಿ. ಇಲ್ಲ ಅಂತ ಹೇಳಿದ್ರೆ ಇಡೀ ಕ್ಷೇತ್ರ ಕ್ಷೇತ್ರನೇ ದಂಗೆ ಹೇಳ್ತದೆ. ಅದಕ್ಕೆ ಉತ್ತರ ಕೊಡೋಕೆ ನಿಮ್ಮ ಕೈಲಿ ಆಗೋದಿಲ್ಲ, ತಡ್ಕೊಳ್ಳೋಕೆ ಆಗೋದಿಲ್ಲ. ಈ ಕ್ಷೇತ್ರಕ್ಕೂ ನಿಮ್ಮನ್ನು ಸೇರಿಸದೆ ಇರ್ತಕ್ಕಂಥ ಪರಿಸ್ಥಿತಿ ಬಂದು ಒದಗಬಹುದೇನೋ ನನಗೆ ಗೊತ್ತಿಲ್ಲ. ಆದರೆ ನಮ್ಮ ಹೋರಾಟ ಮಾತ್ರ ಇವತ್ತು ಪ್ರಾರಂಭ ಆಗಿದೆ. ಇದನ್ನ ನಿಲ್ಲಿಸೋವರೆಗೂ ಕೂಡ ನಾವು ನಮ್ಮ ಹೋರಾಟನ ನಿಲ್ಲಿಸೋದಿಲ್ಲ. ನಿಮ್ಗೆ ಗೊತ್ತಿದೆ, ನಾವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ತಮಿಳುನಾಡಿನ ಕೂಡಂಕುಳ ಪರಮಾಣು ತ್ಯಾಜ್ಯವನ್ನು ತಂದು ನಮ್ಮ ಬಂಗಾರ ಗಣಿ ಒಳಗಡೆ ಹಾಕ್ಬೇಕಂತೇಳಿ ಕೇಂದ್ರ ಸರ್ಕಾರ ಅವತ್ತು ಕಾಂಗ್ರೆಸ್ ಇತ್ತು. ನಿಮ್ಮ ತಂದೆಯವರೇ ಆವತ್ತು ಕೇಂದ್ರದ ಮಂತ್ರಿಗಳಾಗಿದ್ದರು. ಅಂತ ಸಂದರ್ಭದಲ್ಲಿ ಅದನ್ನು ತಂದಾಕ್ಬೇಕು ಅಂತೇಳಿ ಪ್ರಾರಂಭ ಮಾಡಿದ್ರು. ನಾವು ಬಿಟ್ವೇನು? ಇಡೀ ಕ್ಷೇತ್ರ ಜನ ಎಲ್ಲ ಒಂದಾದ್ವಿ, ಅದನ್ನ ತಡೆ ಹಾಕಿದ್ವಿ. ಅದು ನಿಮ್ಗೆಲ್ಲ ಗೊತ್ತಿದೆ. ಇದನ್ನ ನೀವು ದಯಮಾಡಿ ಇದು ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು, ಈ ಕ್ಷೇತ್ರದ ಜನರು ಅಮಾಯಕರು, ಇವ್ರು ಏನ್ ಬೇಕಾದ್ರೂ ಯಾಮಾರಿಸ್ಬೋದು, ಮೋಸ ಮಾಡ್ಬೋದು ಅಂತ ನೀವೇನ ತಿಳ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ತಕ್ಷಣ ಇದನ್ನ ನಿಲ್ಲಿಸಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಆಗುವಂತ ಎಲ್ಲ ವಿಷಯಗಳಿಗೂ ಕೂಡ ನೀವೇ ಕಾರಣಕರ್ತರಾಗ್ತೀರಿ ಅಂತೇಳಿ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ರಾಜ್ಯಾಧ್ಯಕ್ಷರಿಗೆ ನಾವು ಈ ವಿಷಯವನ್ನು ತಿಳಿಸಿದ್ದೇವೆ. ವಿರೋಧ ಪಕ್ಷದ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರ ಗಮನಕ್ಕೂ ತಂದಿದ್ದೇವೆ.
ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರಿಗೂ ಗಮನಕ್ಕೆ ತಂದಿದ್ದೀವಿ, ಪಕ್ಷದ ಎಲ್ಲ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಮುಖಂಡರುಗಳಿಗೂ ತಂದಿದ್ದೀವಿ. ಅವ್ರಿಗಾಗಲೇ ಗಮನಿಸ್ತಾ ಇದ್ದಾರೆ. ಆದರೆ ಒಬ್ಬ ಕ್ಷೇತ್ರದಲ್ಲಿ ಎರಡು ಬಾರಿ ನಾವು ಇಲ್ಲಿ ಶಾಸಕರಾಗಿ ನಾನು ನಿರಂತರವಾಗಿ ಇಲ್ಲಿ ಸಂಪರ್ಕದಲ್ಲಿ ಜನರ ಜೊತೆಲಿದ್ದು ನಾನು ಇದನ್ನು ಕೇಳದೇ ಇದ್ರೆ ಮೊದಲು, ಆಮೇಲೆ ನಾನು ರಾಜ್ಯದವ್ರ ಮೇಲೆ ಹೊಣೆ ಹಾಕೋಕ್ಕಾಗೋದಿಲ್ಲ. ನಮ್ಮ ಹೋರಾಟ ಕೆ ಜಿ ಎಫ್ ಇಂದ ಪ್ರಾರಂಭ ಆಗಬೇಕು. ಆಮೇಲೆ ನಮ್ಮ ಪಕ್ಷ ಎಲ್ಲ ಕೂಡ ನಮ್ಮ ಜೊತೆಲಿ ಇರ್ತದೆ, ಜೆ ಡಿ ಎಸ್ ಪಕ್ಷನೂ ನಮ್ಮ ಜೊತೆಗೆ ಇರ್ತದೆ, ದೊಡ್ಡ ಹೋರಾಟ ಆಗತ್ತೆ. ಆವತ್ತಿನ ಪರಿಣಾಮಕ್ಕೆ ಉತ್ತರ ಕೊಡೋಕೆ ಇವ್ರ ಕೈಲಿ ಸಾಧ್ಯನೇ ಆಗಲ್ಲ. ಅದಕ್ಕೆ ತಕ್ಷಣ ಇದು ನಿಲ್ಲಿಸ್ಬೇಕಂತೇಳಿ ನಮ್ಮ ಆಗ್ರಹ.
ಯಾವ ರೀತಿ ಸಂಸದರ ಕೈ ಸಂಸದರ ಕೈ ಜೋಡಿಸ್ತಾರೆ ಸರ್.
ನೀವು ನೋಡ್ತಾ ಇರಿ. ಅಲ್ಲ, ನೀವು ಇದು ವಿತಂಡವಾದ ಪ್ರಶ್ನೆಗಳು ಕೇಳಿದ್ರೆ ಇದು ಹೇಳಕ್ಕೆ.
ಅಂತ ನಾವು ಹೈಸ್ನಮೆಟ್ಟೂರು ಗ್ರಾಮಸ್ಥ. ಇಲ್ಲಿ ಸುತ್ತಮುತ್ತ ನೋಡ್ತಾ ಇದ್ದೀರಾ ಸರ್, ಎಷ್ಟು ನಮ್ಮ ಒಂದು ಅಚ್ಚುಕಟ್ಟಾಗಿ ಎಷ್ಟು ಗ್ರೀನರಿ ಇದೆ ಅಂತ. ಇಲ್ಲಿ ಈ ಕಡೆ ಹೋದ್ರೆ ನಮ್ಮ ಊರು ಬರುತ್ತೆ, ಆ ಕಡೆ ಹೋದ್ರೆ ಕದ್ರಂಗೋಂಡ್ಕೋಟೆ ಬರುತ್ತೆ, ಈ ಕಡೆ ಹೋದ್ರೆ ಗೊಲ್ಲಳ್ಳಿ ಬರುತ್ತೆ. ಈ ಮಧ್ಯದಲ್ಲಿ ಏನು ಇವತ್ತು ನಾವು ಏನು ಅನ್ಕೊಂಡಿದ್ದ ಒಂದು ಕನಸು ಇದು. ಇಲ್ಲಿ ಒಂದು ಗೌರ್ಮೆಂಟ್ ಜಾಗ ಇದೆ, ಇಲ್ಲೊಂದು ಇಂಡಸ್ಟ್ರಿಯಲ್ ಹಬ್ ಆಗ್ಬೋದು, ಇಲ್ಲ ಏನೋ ಒಂದು ಕಾಲೇಜು ಇನ್ನೊಂದು ಮತ್ತೊಂದು ಬರ್ಬೋದು. ನಮಗೆಲ್ಲ ಇನ್ನು ಫ್ಯೂಚರಲ್ಲಿ ನಾವಿಲ್ಲಿ ಏನೋ ಒಂದು ಒಂಚೂರು ದುಡ್ಕೊಂಡು ತಿನ್ಬೋದು ಅಂತಕ್ಕಂಥ ಒಂದು ಕನಸನ್ನು ನಾವು ಕಂಡಿದ್ವಿ. ಆದರೆ ಇವತ್ತಿನ ದಿನ ಇವ್ರು ಏನು ಮಾಡ್ತಾ ಇದ್ದಾರೆ, ಬೆಂಗಳೂರಲ್ಲಿ ಇರ್ತಕ್ಕಂಥ ಕಸವನ್ನೆಲ್ಲ ತಂದು ಇಲ್ಲಿ ಹಾಕಿ, ಆಲ್ರೆಡಿ ಇಲ್ಲಿ ನೈಸರ್ಗಿಕವಾಗಿ ಏನು ವಾತಾವರಣ ಇದೆ ಅಂತಂದ್ರೆ ಎಲ್ಲ ಸುತ್ತಮುತ್ತ ಹಸಿರಿಟ್ಕೊಂಡು ನಮ್ಮ ಹಿರಿಕರೆಲ್ಲನೂ ಇಲ್ಲೇ ಜೀವಿಸ್ ಜೀವನ ಮಾಡ್ತಾ ಇರ್ತಾರೆ. ಇವರೆಲ್ಲನೂ ಆ ಗ್ಯಾಬೇಜನ್ನು ತಂದು ಅದ್ರಲ್ಲಿ ಬರ್ತಕ್ಕಂಥ ಈ ಒಂದು ಬ್ಯಾಡ್ ಸ್ಮೆಲ್ ಇರ್ತಕ್ಕಂಥ ಅದನ್ನೆಲ್ಲವನ್ನು ಅವ್ರು ಸೇವನೆ ಮಾಡಿ ಅವ್ರ ಅನಾರೋಗ್ಯಕ್ಕೆ ತುತ್ತಾಗಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದು ಇದನ್ನು ಮಾಡ್ತಾ ಇದ್ದಾರೆ. ಇದನ್ನು ಏನಿದು ಇವತ್ತಿನ ದಿನ ನಮ್ಮ ಶಾಸಕರು ಎರಡು ಬಾರಿ ಆಗಿದ್ದಾರೆ ಬಿಡಿ. ನಮ್ಮ ಇದು ನಮ್ಮ ಕೋಲಾರ ಅನ್ನೋದು ಹಿಂದುಳಿದ ಜಿಲ್ಲೆ. ಈ ಹಿಂದುಳಿದ ಜಿಲ್ಲೆಯಲ್ಲಿ ಕೆ ಜಿ ಎಫ್ ಅನ್ನೋದು ಹಿಂದುಳಿದ ಒಂದು ಕ್ಷೇತ್ರ ಆಗಿದೆ. ಈ ಕ್ಷೇತ್ರದಲ್ಲಿ ಇವ್ರು ಎಷ್ಟು ನಿರ್ದೋಷಣವಾಗಿ ಇವ್ರು ಇಲ್ಲಿ ಇವತ್ತಿನ ಈ ಕೆಲಸ ಮಾಡ್ತಿದ್ದಾರೆ. ಇವರು ಒಂದು ಆರೋಗ್ಯ ಕಡೆ ಗಮನ ಕೊಡ್ಲಿಲ್ಲ, ಇನ್ನೊಂದು ವಿದ್ಯಾಭ್ಯಾಸದ ಕಡೆ ಕ್ಷೇತ್ರದ ಕಡೆ ಗಮನ ಕೊಡ್ತಾ ಇಲ್ಲ, ಇನ್ನೊಂದು ಬೇರೆ ಅಭಿವೃದ್ಧಿ ಕೆಲಸಕ್ಕೆ ಗಮನ ಕೊಡದೆ ಈ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಇವರು ಅವರು ಸಮಂಜಸವಲ್ಲ. ಇವು ನಮ್ಮ ಶಾಸಕರಾಗಿ ಹೋಗ್ಲಿ, ಒಳ್ಳೆ ಕೆಲಸ ಮಾಡದೇ ಇರಲಿ, ಆದ್ರೆ ಈ ತರ ಕೆಟ್ಟ ಕೆಲಸವನ್ನ ಮಾಡದೇ ಇರಲಿ ಅನ್ನೋದು ನಾವು ಇವತ್ತಿನ ಮಾತು ಸರ್, ನನ್ನ ಮಾತು.